ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕುವ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬೋದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬೋದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬೋದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಎಲ್ರಿಗೂ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನೀನು ಕಾನ್ಫಿಡೆಂಟ್ ಆಗಿದೆಯಾ?
Are you confident?
ಇದಾಯ್ತಾ? ಇದಾಯ್ತು ಅನ್ಸುತ್ತಲ್ಲ, ಇದು ರಿಪೀಟ್ ಆಗಿದೆಯಾ?
ಇಲ್ಲ ಸರ್, ಆಗಿಲ್ಲ ಇನ್ನು. ಆದ್ರೆ ಆ ಕಾನ್ಫಿಡೆಂಟ್ ಅನ್ನೋದು ಎರಡ್ ಸಲ ಬಂದಿದೆ. ಲಾಸ್ಟ್ ಪೇಜ್ ಅಲ್ಲೂ ಇತ್ತದು.
ಇಲ್ಲ, I think ಇದಾಯಿತು ಅನ್ಸುತ್ತೆ. With my friends feeling quite content. Content meaning ಎಲ್ಲ ಹೇಳಿದ್ನಲ್ಲ ನಾನು.
ಅದಾಯ್ತು ಸರ್, ಆಯ್ತು ಸರ್, ಅದು ರಿಪೀಟ್ ಆಗಿದೆ ಅನ್ಸುತ್ತೆ.
ಆಗಿದೆ.
ಹಾಂ, ರಿಪೀಟ್ ಆಗಿರಬೇಕು, ನೋ ಪ್ರಾಬ್ಲಮ್, ಅದನ್ನೇ ಕಂಟಿನ್ಯೂ ಮಾಡಿ. ಓಕೆ, ಸೊ ನೀವು ಕಾನ್ಫಿಡೆಂಟ್ ಆಗಿದ್ದೀರಾ?
Are you confident?
Confident ಅಲ್ಲ, ಕಾನ್ಫಿಡೆಂಟ್. ಹಾಂ, ಹೌದು, ನಾನು ಕಾನ್ಫಿಡೆಂಟ್ ಆಗಿದ್ದೀನಿ.
Yes, I am confident.
ನಿಮಗೆ ಆಸಕ್ತಿ ಇದೆಯಾ?
Are you interested? Interested?
ಹೌದು, ನನಗೆ ಆಸಕ್ತಿ ಇದೆ.
Yes, I am interested.
ನೀವು ನರ್ವಸ್ ಆಗಿದ್ದೀರಾ?
Are you nervous?
ಹೌದು, ಸ್ವಲ್ಪ ನರ್ವಸ್ ಆಗಿದ್ದೀನಿ.
Yes, I am a bit nervous.
ನೀವು ಒಬ್ಬಂಟಿಗರಾ? ಒಬ್ಬರೇ ಇದ್ದೀರಾ?
Are you alone?
ಇಲ್ಲ, ನಾನು ನನ್ನ ಫ್ರೆಂಡ್ ಜೊತೆ ಇದ್ದೀನಿ.
No, I am with my friends.
ನಿಮಗೆ ಬೇಜಾರಾಗಿದೆಯಾ?
Are you sad?
ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಪರವಾಗಿಲ್ಲ.
No, I am feeling quite content.
ನಿಮಗೆ ಬೆಚ್ಚಗಾಗಿದ್ದೀರಾ? ನೀವು ಬೆಚ್ಚಗಿದ್ದೀರಾ?
Are you warm?
ಹೌದು, ನಾನು ವಾರ್ಮ್ ಆಗಿದ್ದೀನಿ.
Yes, I am feeling warm.
ನೀವು ರಿಲ್ಯಾಕ್ಸ್ ಆಗಿದ್ದೀರಾ?
Are you relaxed?
ಹೌದು, ನಾನು ರಿಲ್ಯಾಕ್ಸ್ ಆಗಿದ್ದೀನಿ.
I am relaxed.
ಹಾಂ, ನೆಕ್ಸ್ಟ್, ನೀವು ಕ್ಯೂರಿಯಸ್ ಆಗಿದ್ದೀರಾ? ಕ್ಯೂರಿಯಸ್ ಅಂದರೆ ಕುತೂಹಲ. ಓಕೆ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ ಬೇಗ. ನೀವು curious ಆಗಿದ್ದೀರಾ?
Are you Yes, sir. Are you curious?
ಹೌದು, ನನಗೆ ಕುತೂಹಲ ಇದೆ.
Yes, I am curious.
ನೀವು ಚಿಂತೆಗೀಡಾಗಿದ್ದೀರಾ?
Are you worried?
ಇಲ್ಲ, ನನಗೇನು ಚಿಂತೆ ಇಲ್ಲ.
No, I am not worried.
ನಿನಗೆ ಗ್ಯಾರಂಟಿ ಇದೆಯಾ?
Are you certain?
Certain ಅಲ್ಲ, it's certain.
Certain.
Certain. So ಇಲ್ಲಿ ಆರ್ ಸೈಲೆಂಟ್ ಮಾಡ್ಕೊಳ್ಳಿ, certain.
Certain.
Are you sure? Guarantee ಇದೆಯಾ ನಿನಗೆ? ನೀನು ಖಾತರಿ ಇದೆಯಾ? ಗ್ಯಾರಂಟಿ ಇದೆಯಾ? Are you sure? Are you certain? Yes, I am hundred percent certain. Certain, certainly, ಖಂಡಿತವಾಗ್ಲೂ ಅಂತ ಹೇಳಲ್ವಾ ಅದೇ. ಓಕೆ, ನೀವು ನಿಮಗೆ ಗ್ಯಾರಂಟಿ ಇದೆಯಾ?
Are you certain?
ಹೌದು, ಅದು ಪಕ್ಕಾ ಗ್ಯಾರಂಟಿ.
Yes, I am certain.
ನೀವು ಅವಸರದಲ್ಲಿದ್ದೀರಾ?
Are you in a hurry?
ಇಲ್ಲ, ನಾನು ಅವಸರದಲ್ಲೇನಿಲ್ಲ.
No, I am not a uh, in a hurry.
I am not in a hurry.
I am not in a hurry.
ಗ್ಯಾರಂಟಿನಾ?
Are you sure?
ಹೌದು, ಅದ್ರ ಬಗ್ಗೆ ನಾನು guarantee.
Yes, I, I am sure about that.
C, ನಾನು ಗ್ಯಾರಂಟಿ ಅನ್ನೋದಕ್ಕಿಂತ ಅದ್ರ ಬಗ್ಗೆ ನಾನು ನನಗೆ ಗ್ಯಾರಂಟಿ, ನಾನು ಕರೆಕ್ಟಾಗಿ ಹೌದು ಅದು ನಿಜಾನೇ, ಅದು ನಾನು ಹೇಳ್ತಾ ಇರೋದು ಅಂತ. Okay, so are you in love ಅಂದರೆ ನೀವು, see, are you in love ಅಂತ ಹೇಳಿದ್ರೆ ನೀವು ಯಾರನ್ನಾದರೂ ಪ್ರೀತಿಸ್ತಿದ್ದೀರಾ ಅನ್ನೋ ಮೀನಿಂಗ್ ಬರುತ್ತೆ. So are you in love ಅಂದರೆ ನೀವು ಲವಲ್ಲಿ ಬಿದ್ದಿದ್ದೀರಾ, ಲವಲ್ಲಿದ್ದೀರಾ, ಹಂಗೆ ಹೇಳ್ತೀವಲ್ಲ ಕನ್ನಡದಲ್ಲಿ. So are you in love ಅಷ್ಟು ಕೇಳಿದ್ರೆ ಸಾಕು. ಈ ಕಂಟಿನ್ಯೂಯೇಷನ್ ಹೆಂಗಾಗುತ್ತೆ ಅಂದರೆ, are you in love with someone. Are you in love with someone? Someone ಅಂದರೆ ನೀವು ಯಾರ ಯಾರನ್ನಾದರೂ ಪ್ರೀತಿಸ್ತಿದ್ದೀರಾ ಅಂತ. So are you in love ಅಲ್ಲ, ನೀವು ಯಾರನ್ನಾದರೂ ಪ್ರೀತಿಸ್ತಿದ್ದೀರಾ?
Are you in love?
ಹೌದು, ನಾನು ಪ್ರೀತಿಸ್ತಾ ಇದ್ದೀನಿ.
Yes, I am in love.
ನೀವು ನಿಮಗೆ ನೋವಾಗ್ತಾ ಇದೆಯಾ ಅಥವಾ ನಿಮ್ಮ ನೀವು ನೋವು ಇದೆಯಾ ನಿಮಗೆ?
Are you in pain?
ಇಲ್ಲ, ನನಗೇನಂತ ನೋವಾಗ್ತಾ ಇಲ್ಲ.
No, I am not in pain.
ಇದನ್ನು ನಾವು ಕನ್ನಡದಲ್ಲಿ ಕೆಲವುದು ಟ್ರಾನ್ಸ್ಲೇಟ್ ಮಾಡಿ, ನನಗೆ ನೋವಾಗ್ತಾ ಇಲ್ಲ, ಸೊ ಆಗುತ್ತಾ ಇಲ್ಲ, so I am not paining ಅಲ್ಲ, I am not in pain ಅಂದರೆ ನನಗೆ ನಾನು ನೋವಲ್ಲಿ ಇಲ್ಲ ಅಂತ ಅರ್ಥ. ಈಗ ಆ ಮೀನಿಂಗ್ ಬರುತ್ತೆ, ಅದು ಪ್ರೆಸೆಂಟ್ ಕಂಟಿನ್ಯೂಸ್ ಆಗೋದಿಲ್ಲ. Don't get mixed up with. ಕೆಲವುದೆಲ್ಲ ನಮಗೆ ಅದ್ರ ಅದರದ್ದೇ ಆದ ಮೀನಿಂಗ್ ತೊಗೊಳ್ಲಿಕ್ಕೆ ಆಗೋದಿಲ್ಲ ಕನ್ನಡದಲ್ಲಿ, I mean ಇಂಗ್ಲೀಷಲ್ಲೂ ಸಹ. Okay, yeah, who's next? Next ನೋಡಿ. ಓಕೆ, ರೆಡಿ ಇದ್ದೀರಾ? Shall I ask you? Yes ಅಂತಲೂ ಹೇಳ್ತಾರೆ ನೋಡಿ. ನಿಮಗೆ ಸಂತೃಪ್ತಿ ಆಗಿದೆಯಾ? ನೀವು ಸ್ಯಾಟಿಸ್ಫೈ ಆಗಿದ್ದೀರಾ? ಬೇಗ ಮೈಕ್ ಆನ್ ಮಾಡ್ಕೊಳ್ಳಿ ದಯವಿಟ್ಟು, ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? Why do you waste the time?
Sir, it is.
ಹಾಂ, Okay, so ನೀವು ಸ್ಯಾಟಿಸ್ಫೈ ಆಗಿದ್ದೀರಾ?
Are you satisfied?
Satisfy ಅಂದರೆ ಸಂತೃಪ್ತಿ. ಇನ್ನೊಂದು ಪದ ಏನು ಹೇಳ್ಬೋದು? ತೃಪ್ತಿ. ನೀವು ತೃಪ್ತರಾಗಿದ್ದೀರಾ? ಓಕೆ, ಸೊ ಹೌದು, ನನಗೆ ತೃಪ್ತಿಯಾಗಿದೆ. ನೆಟ್ವರ್ಕ್ ಇಲ್ವೇನಪ್ಪ?
Yes, I am satisfied.
Okay, ನೀನು ಒಳ್ಳೆ ಮೂಡಲ್ಲಿದೆಯಾ?
Are you in the mood?
ಹಾಂ, are you in the mood ಅಂದರೆ ಗುಡ್ ಮೂಡ್ ಅಂತಲೇ ಕೇಳೋದು. ಹೌದು, ನಾನು ಒಳ್ಳೆ ಮೂಡಲ್ಲಿದ್ದೀನಿ.
Yes, I am in the good mood.
ನೀನು ಇಲ್ಲಿ ಇನ್ಚಾರ್ಜಾ?
Are you in a charge?
ಹೌದು, ನಾನು ಇಲ್ಲಿಗೆ incharge.
Yes, I am in charge here.
Okay, ನೀನು ಒಳ್ಳೆ ಹೆಲ್ತಲ್ಲಿದೆಯಾ? ನಿನಗೆ ಆರೋಗ್ಯ ಚೆನ್ನಾಗಿದೆಯಾ? ನಿನ್ನ ಆರೋಗ್ಯ, ನೀನು ಒಳ್ಳೆ ಆರೋಗ್ಯದಲ್ಲಿ ಇದೆಯಾ?
Are you in good health?
ಹೌದು, ನನ್ನ ಆರೋಗ್ಯ ಚೆನ್ನಾಗಿದೆ, ನಾನು ಒಳ್ಳೆ ಆರೋಗ್ಯದಲ್ಲಿದ್ದೀನಿ.
Yes, I am in good health.
ನೀನು ಯಾವುದಾದ್ರೂ ತೊಂದರೆಯಲ್ಲಿದೆಯಾ?
Are you in trouble?
ಇಲ್ಲ, ನಾನು ಯಾವುದೂ ತೊಂದರೆಯಲ್ಲಿಲ್ಲ.
I am not any trouble.
I am not, say it again.
No, I am not in any trouble.
ಹಾಂ, ಇನ್ನು ಮಿಸ್ ಮಾಡಬಾರ್ದು, ಎನಿ ಹೇಳಬೇಕು. ಎನಿ ಅಂದರೆ ಇಲ್ಲ, ನಾನು ಯಾವುದೇ ಯಾವುದೇ ಅಂತ ಬಂದಾಗ ಅದು ಎನಿ ಅಂತ ಯೂಸ್ ಮಾಡ್ತೀವಿ. No, I am not in I am not in trouble ಅಂತ ಹೇಳ್ಬೋದು, I am not in any trouble ಅಂತಲೂ ಹೇಳ್ಬೋದು.
ನೀನು ಅವಸರದಲ್ಲಿದೆಯಾ?
Are you in a rush?
Rush ಅಂದರೆ ಹರಿ ಅಂದರೆ ಎರಡು ಒಂದೇ. ಓಕೆ, ಹೌದು, ಹಾಂ ಹೌದು, ನಾನು ಸ್ವಲ್ಪ ಬೇಗ ಹೋಗಬೇಕು, ನನಗೆ ಅವಸರ ಇದೆ, ನಾನು ಸ್ವಲ್ಪ ಅವಸರದಿಂದ ಹೋಗಬೇಕು.
Yes, I need to hurry up.
Okay, hurry up ಅಂದರೆ ಗೊತ್ತಲ್ಲ, hurry up hurry up, come on come on, hurry up ಅಂದರೆ ಬೇಗ ಮಾಡಿ, ಬೇಗ ಬೇಗ ಬೇಗನೆ ಆಗಲಿ ಅಂತ. ನೀನು ಯಾವುದಾದ್ರೂ ಸಂಬಂಧದಲ್ಲಿದೆಯಾ? ರಿಲೇಷನ್ಶಿಪ್ಪಲ್ಲಿದೆಯಾ?
Are you, are you in a relationship?
ಹೌದು, ನಾನು ಒಂದು ಸಂಬಂಧದಲ್ಲಿದ್ದೀನಿ.
Yes, I am in a relationship.
Yeah, so I think ಇದ್ರದ್ದು ಮೀನಿಂಗ್ ಎಲ್ಲರಿಗೂ ಗೊತ್ತು ಅಂತ ಅಂದ್ಕೊಂಡಿದ್ದೀನಿ. ರಿಲೇಷನ್ಶಿಪ್ ಅಂತ ಹೇಳಿದ್ರೆ people being in a relationship. Okay, so love ಮಾಡ್ತಿರ್ಬೋದು, ಇಲ್ಲ you know like they can be in they can be living together, ಆ ಥರದ್ದು ಏನಾದರೂ ರಿಲೇಷನ್ಶಿಪ್ ಇರ್ಬೋದು. Okay, so that is called relationship. ಅಂದರೆ ರಿಲೇಷನ್ಶಿಪ್ ಅಂದರೆ ಸಂಬಂಧ ಅಂದರೆ ಯಾವ ಥರ ಸಂಬಂಧ? ನಿನಗೆ ಬೇರೆ ಯಾರ್ದಾದ್ರು ಲೈಕ್ ನಿಮಗೆ ಸಂಬಂಧಿಕರಿದ್ದಾರಾ? ಹಾಗಲ್ಲ. ರಿಲೇಷನ್ಶಿಪ್ ಅಂದರೆ it's a relation between a male and a female. Okay, relationship between. Next, ಹಾಂ ನೆಕ್ಸ್ಟ್ ಯಾರು ರೆಡಿ ಇದ್ದೀರಾ? ನಲವತ್ತ್ಮೂರನೇದು. ನಿನಗೆ ನಿನಗೆ ಸಂಶಯ ಇದೆಯಾ? ನೀನು ಇನ್ನೂ ಸಂಶಯದಲ್ಲೇ ಇದೆಯಾ?
Are you in a doubt?
Next ಯಾರು? ನಿತೀಶ್, ನೀನೇ ಓದ್ತಾ ಇದೆಯಾ? ನೀನೇ ಹೇಳ್ತಾ ಇದೆಯಾ? Who's next? I have to wait, I think. ರೆಡಿಯಾಗಿರಿ. ಈ ಸೆಂಟೆನ್ಸ್ ಆಗಿದ ತಕ್ಷಣ ರೆಡಿಯಾಗಿರಬೇಕು ಅಂತ ನಾನು ಹೇಳಿದೆ. ಯಾರು ಓದಲಿಲ್ಲ ಅವರು, ಯಾರು ಮೈಕ್ ಆನ್ ಮಾಡ್ಕೊಂಡಿಲ್ಲ, they have to you know switch on their mic. ಎಲ್ಲರೂ ಓದಿದ್ರಾ? Nobody is responding. Shilpa, ನಾನೇ ಹೇಳ್ತೀನಿ ಹೆಸರು.
Okay.
ಹಾಂ, ಈಗ ಇಲ್ಲಿಂದ ಇಲ್ಲಿಂದ ಹೇಳು.
Okay.
ನಲವತ್ತ ಮೂರನೇದು. ನೀನು ಡೌಟಲ್ಲಿದೆಯಾ? ಓದಪ್ಪ ಅದನ್ನು.
Are you in the doubt?
Are you in the doubt? ಇಲ್ಲ, ದ ಇಲ್ಲ ಅಲ್ಲಿ.
Are you in the doubt?
ಹಾಂ, ಇಲ್ಲ, ನಾನು ಕಾನ್ಫಿಡೆಂಟ್ ಆಗಿದ್ದೀನಿ.
Are you in the Are you in the doubt? Uh, no, I am confident.
ನೀನು ಡೇಂಜರಲ್ಲಿದೆಯಾ?
Are you in the danger?
ಇಲ್ಲ, ನಾನು ಯಾವುದೇ ಡೇಂಜರಲ್ಲಿಲ್ಲ, ನಾನು ಓಕೆ ಸೇಫ್ ಆಗಿದ್ದೀನಿ.
No, I am not in any danger.
ಹಾಂ, ನೀನು ಸರಿಯಾದ ಸ್ಥಳದಲ್ಲಿದೀಯಾ? ಹೇಳಪ್ಪ, ನೀನು ಸರಿಯಾದ ಸ್ಥಳದಲ್ಲಿದೆಯಾ?
Are you in so network issue?
Okay, mute ಮಾಡ್ಕೋ.
Are you in the right place?
ಹಾಂ, next. Okay, network issue ಇದ್ರೆ ಮ್ಯೂಟ್ ಮಾಡ್ಕೊಳ್ಳಪ್ಪ. ನೆಕ್ಸ್ಟ್ ಯಾರು? ಶಿಲ್ಪಾ, ಆಮೇಲೆ ಪ್ರತಿಭಾ, ನೀವು ಯಾರು ಮೈಕ್ ಆನ್ ಮಾಡ್ಕೊಂಡಿಲ್ಲ? Any problem?
ಓಕೆ, ರೈಟ್, ಒಂದು ಕೆಲಸ ಮಾಡಿ, ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ಯಾರು ಯಾರು ಕಂಟಿನ್ಯೂ ಮಾಡ್ತಿದ್ದಾರೆ? ಎನಿಬಡಿ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
ಮೇಘ sir.
ಹಾಂ, ಓಕೆ, ಮೇಘ.
Sir,
ಪ್ರತಿಭಾನಾ? ಪ್ರತಿಭಾ, ಯಾ ಪ್ರತಿಭಾ.
yes.
Okay, ನೀವು ನೀವು ಸರಿಯಾದ ಸ್ಥಳದಲ್ಲಿದ್ದೀರಾ?
Sir, one second.
ಹ್ಞೂ, ಒಂದು ಸೆಕೆಂಡ್ ಆಯಿತು, ಕಮಾನ್.
Yes, sir. Yes.
Are you, ನೀವು ಸರಿಯಾದ ಸ್ಥಳದಲ್ಲಿದ್ದೀರಾ?
Are you in the wrong?
ಹಾಂ, ಅಲ್ಲ, ನೀವು ಸರಿಯಾದ ಸ್ಥಳದಲ್ಲಿ ಇದ್ದೀರಾ?
Are you in Are you in the right place?
ಹೌದು, ನಾನು ಸರಿಯಾದ ಸ್ಥಳದಲ್ಲಿದ್ದೀನಿ.
Yes, I am in the right place.
ನೀವು ತಪ್ಪಾದ ಸ್ಥಳದಲ್ಲಿದ್ದೀರಾ ಅಥವಾ ನೀವು ಇನ್ the wrong, ತಪ್ಪಾಗಿ ಇದ್ದೀರಾ, ತಪ್ಪಾದ ಸ್ಥಳದಲ್ಲಿದ್ದೀರಾ ಅಂತ ಮೀನಿಂಗ್ ಅದು.
Are you in the wrong?
ಇಲ್ಲ, ನಾನು ತಪ್ಪಾದ ಸ್ಥಳದಲ್ಲಿಲ್ಲ.
No, I am not in the wrong.
ಅಂದರೆ ಇಲ್ಲಿ ರೈಟ್ ಪ್ಲೇಸ್ ಅಂತಿದೆಯಲ್ಲ, ಹಾಗಾಗಿ ಇಲ್ಲಿ ರೈಟ್ ರಾಂಗ್ ಇಲ್ಲಿ ಮ್ಯಾಚ್ ಆಗುತ್ತೆ, ಬೇರೆ ಕಡೆ ಮ್ಯಾಚ್ ಆಗಲ್ಲ ಅದು. ಓಕೆ, ನೀವು ಇವೆಂಟ್ಗೆ ಲೈನಲ್ಲಿದ್ದೀರಾ? ಇವೆಂಟ್ ಅಂದರೆ ಸಮಾರಂಭ ಅಥವಾ ಯಾವ್ದಾದ್ರು ಒಂದು function.
Are you in line for event?
For the event. ಹೌದು, ನಾನು ಲೈನಲ್ಲಿದ್ದೀನಿ.
Yes, I am in line, sir.
ನೀವು ಏನೋ ಹುಡುಕ್ ಏನೋ ಹುಡುಕ್ತಾ ಇದ್ದೀರಾ ನೀವು?
Are you in search uh, search of some some time?
Some ಟೈಮಾ?
Something.
Search of something. I am in search of something. ನಾನು ಯಾವುದ್ರದ್ದು ಹುಡುಕಾಟದಲ್ಲಿದ್ದೀನಿ. I am in search of something. ನಾನು ಯಾವುದ್ರದ್ದು ಹುಡುಕಾಟದಲ್ಲಿದ್ದೀನಿ. ಹೌದು, ನಾನು ಯಾವುದೋ ಒಂದು ವಸ್ತುವನ್ನು ಹುಡುಕ್ತಾ ಇದ್ದೀನಿ.
Yes, I am looking for an. Uh,
ಈ ಲುಕಿಂಗ್ ಫಾರ್ ಅಂತಿದೆಯಲ್ವಾ, this is a phrasal verb. Looking for, looking ಅಂದರೆ ನೋಡುವುದು, ಫಾರ್ ಅಂದರೆ ಗೋಸ್ಕರ, ವಿತ್ ಮೀನ್ಸ್ ಹುಡುಕುವುದು. I am looking for an item. ನಾನೊಂದು ವಸ್ತುವನ್ನು ಹುಡುಕ್ತಾ ಇದ್ದೀನಿ, ನಾನು ವಸ್ತುವನ್ನು ನೋಡ್ತಾ ಇದ್ದೀನಿ ಅಂತಲ್ಲ. I am looking ಅಂದರೆ ನೋಡ್ತಾ ಇದ್ದೀನಿ, I am looking for ಅಂದರೆ. ಓಕೆ, ನೀವು ನೀವು ಓಕೆನಾ?
are you okay?
ಹೌದು, ನಾನು okay.
Yes, I am okay.
ನೀವು ಆರ್ಟಿಸ್ಟಾ?
Are you an artist?
ಹೌದು, ನಾನೊಬ್ಬ ಸಂಗೀತಗಾರ,
Yes, I am a musician.
ಸಂಗೀತಗಾರ್ತಿ, ಗಾರ. ಓಕೆ, ಸೊ ಇದು ಇಂಗ್ಲೀಷಲ್ಲಿ ಪ್ರಾಬ್ಲಮ್ ಇಲ್ಲ. Yes, I am a musician ಅಂದರೆ you can be a female or you it can be a male. Okay, ಅರ್ಥ ಆಯ್ತಲ್ಲ? ಸೊ ಇದು every possible every possible questions are ಅಂತ ಇಟ್ಕೊಂಡು ನೀವು ಎಷ್ಟು ಸೆಂಟೆನ್ಸ್ ಮಾಡ್ಬೋದು ಅಂತ ಹೇಳಿದ್ರೆ you can make these many sentences. ಇದಂತಲ್ಲ, ಇದಕ್ಕಿಂತನೂ ಜಾಸ್ತಿ ಮಾಡ್ಬೋದು. ಬಟ್ ಅಲ್ಲಿ ಒಂದು ಕ್ಯಾಟಗರಿ ಇರುತ್ತೆ, are you are you ಎಲ್ಲೆಲ್ಲಿ ಹೇಳಬೇಕು. ಇದರಲ್ಲಿ ಈ ಸೆಂಟೆನ್ಸಸ್ಸನ್ನೆಲ್ಲ ನೀವು ಒಂದು ಸಲ ಮತ್ತೊಂದು ಸಲ ರಿಪೀಟ್ ಮಾಡಿ ಓದಬೇಕಾದ್ರೆ ಅವಾಗ ಗೊತ್ತಾಗುತ್ತೆ ನಿಮಗೆ. ಆ ಸ್ಟ್ರಕ್ಚರ್ ನಾನು ಹೇಳ್ತೀನಿ. ಸ್ಟ್ರಕ್ಚರ್ ಅಂದರೆ ಏನಿಲ್ಲ, ಆರ್ ಮತ್ತು ಯು, ಆಮೇಲೆ ಓಕೆ, ಇದನ್ನು ಒಂದು ಮಾಡಿಬಿಡೋಣ. ನಾನು ಅದರದ್ದು ನೆಗೆಟಿವ್ ನಿಮಗೆ ಕೊಡೋಣ ಅಂತ. Is he, ಹಾಂ, ಈಗ are you, are you ಅಂದ್ರೇನು? ನೀನು. ಈಗ are you ನಾವೆಲ್ಲೆಲ್ಲಿ ಬಳಸ್ ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, ಈಗ are you ನಾವು ಎಲ್ಲೆಲ್ಲಿ ಬಳಸ್ತೀವಿ? ಆರ್ ನಾವು ಎಲ್ಲಿ ಬಳಸ್ತೀವಿ? ಐ ಅಲ್ಲ, sorry, we, they, you. Okay, so ಇಲ್ಲಿ ಆರ್ನ ರೀಪ್ಲೇಸ್ ಮಾಡಿಬಿಟ್ಟು ನೀವು ಆರ್ನ ತೆಗೆದುಬಿಟ್ಟು, ಅಲ್ಲ ಸಾರಿ, ಯುನ ತೆಗೆದುಬಿಟ್ಟು ನೀವು ವಿ, they ಅಂತ ಹಾಕ್ಬೋದು. Which means are you satisfied? ನೀನು ಸ್ಯಾಟಿಸ್ಫೈ ಆಯಿತಾ? ನಿನಗೆ ಸ್ಯಾಟಿಸ್ಫೈ ಆಯಿತಾ? ನಿನಗೆ ತೃಪ್ತಿ ಆಯಿತಾ? Are they satisfied? ಅವರಿಗೆ ತೃಪ್ತಿ ಆಯಿತಾ? Are we satisfied? ನಾವು ತೃಪ್ತಿ ತೃಪ್ತಿ ಪಟ್ಕೊಂಡ್ವಾ?
No.
ಇಷ್ಟೇ. ಸೊ ಇದನ್ನು ಇಂಟರ್ಚೇಂಜ್ ಮಾಡ್ಬೋದು ನೀವು. ಸೇಮ್ ಅಲ್ಲಿ ಆರ್ ಆರೇ ಇರುತ್ತೆ, ಅಲ್ಲಿ ಸಬ್ಜೆಕ್ಟ್ ಚೇಂಜ್ ಆಗುತ್ತೆ ಅಷ್ಟೇ. ಓಕೆ, ಸೊ ಆರ್ ಎಲ್ಲಿಗೆ ಬಳಸ್ತೀವಿ ಅಲ್ಲಿ. ಹಾಗೆಯೇ ನೀವು ಇದನ್ನು ಪಾಸ್ಟ್ ಟೆನ್ಸ್ ಮಾಡ್ಬೋದು. Are you in trouble ಅನ್ನೋದನ್ನು ಈಗ ನೀನು ಟ್ರಬಲಲ್ಲಿದೆಯಾ, ಈಗ ನೀನು ತೊಂದರೆಗೊಳಗಾಗಿದೆಯಾ, ನಿನ್ನೆ ನೀನು ಟ್ರಬಲಲ್ಲಿದೆಯಾ, ಅವಾಗ ಏನು ಬರುತ್ತೆ?
Was.
Were. So were you in trouble yesterday? Were you in trouble a few minutes ago or maybe few hours ago? ಸ್ವಲ್ಪ ಸ್ವಲ್ಪ ಗಂಟೆ ಮುಂಚೆ ನೀನೇನಾದರೂ ತೊಂದರೆಲಿದೆಯಾ? Okay, it's still past, right? So ಹಾಗೆ ಇದನ್ನು ಪಾಸ್ಟನ್ನು ಪಾಸ್ಟಿಗೆ, ಪ್ರೆಸೆಂಟಿಗೆ, ಆಮೇಲೆ ಸಬ್ಜೆಕ್ಟನ್ನು ಚೇಂಜ್ ಮಾಡ್ಬೋದು. Again you can make it a negative sentence. Negative ನಾನು ಫಸ್ಟ್ ನಿಮಗೆ ಈಸಲ್ಲಿ ತೋರಿಸ್ತೀನಿ, ಆಮೇಲೆ ಹಾಂ ನೆಗೆಟಿವ್ ಇದರಲ್ಲಿ ಈಸಲ್ಲಿ ನೋಡಿ. Is, is it, is it ಅಂತ ನಾನು ನಿಮಗೆ ಹೇಳಿದ್ದೆ. ಯಾವುದು? Is it yours, ಅದು ನಿಂದ. Is it hot, ಅದು ಬಿಸಿ ಇದೆಯಾ? Is it time to, ಅದಕ್ಕೆ ಸಮಯ ಆಯಿತಾ? Is it true, ಅದು ನಿಜಾನಾ? Is it safe, ಅದು ಸೇಫಾ? Is it done, ಅದು ಮುಗೀತಾ, ಅಲ್ಲ ಅದು ಆಯಿತಾ? Is it far, ಅದು ದೂರ ಇದೆಯಾ? Is it ready, ಅದು ರೆಡಿ ಇದೆಯಾ? ಈಗ ಇದು is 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 ಇದನ್ನು ನಾವು ನೆಗೆಟಿವ್ ಮಾಡಿದಾಗ ಏನಾಗುತ್ತೆ? Isn't it. Is it yours, ಅದು ನಿಂದ, ಅದು ನಿಂದ ಅಲ್ವಾ ಅಂತ ಕೇಳೋಕ್ಕೆ isn't it yours, isn't it yours, ಅದು ನಿಂದಲ್ವಾ, isn't it yours. Okay, ಹಾಗೆ is it hot, ಅದು ಬಿಸಿ ಇದೆಯಾ? Is it not hot, ಅಲ್ಲ isn't it hot, isn't it hot, ಅದು ಬಿಸಿ ಇಲ್ವಾ? Is it time to, time ಆಯಿತಾ? Isn't it time to, time to ಅಂದರೆ ಮುಂದೆ ಸೆಂಟೆನ್ಸ್ ಕಂಟಿನ್ಯೂ ಆಗುತ್ತೆ, ನಾನು ಶಾರ್ಟ್ ಮಾಡಿದ್ದೀನಿ. Is it time to go now, is it time to practice, ಆ ಥರ. Isn't it time to, time ಆಗಿಲ್ವಾ ಅದಕ್ಕೆ? Is it true, ಅದು ಸತ್ಯನಾ? Isn't it true, ಅದು ಸತ್ಯ ಅಲ್ವಾ? Is it done, ಅದು ಆಯಿತಾ? Isn't it done, ಅದಿನ್ನೂ ಆಗಿಲ್ವಾ? Is it far, ಅದು ದೂರ ಇದೆಯಾ? Isn't it far, ಅದು ದೂರ ಇಲ್ವಾ? ಅಷ್ಟೇ. ಅಲ್ಲ ಅಲ್ಲ, ಇಲ್ಲಿ ಅಲ್ಲ ಬರಲ್ಲ, ಇಲ್ವಾ ಬರುತ್ತೆ. ಈಗ ಇದನ್ನೇ ನಾವು ಈಗ ಇಸಂಟ್ it, ಇಲ್ಲಿ not N ಆದಮೇಲೆ ನಾವು ಶಾರ್ಟ್ ಫಾರ್ಮ್ ಹಾಕಿದೆ, is it, isn't ಅಂತ ಮಾಡಿದ್ದೀವಿ. ಬಟ್ ಅದನ್ನೇ ನಾವು ಲಾಂಗ್ ಮಾಡಿದ್ರೆ ಲಾಂಗ್ ಮಾಡಿದ್ರೆ ಏನಾಗುತ್ತೆ? ಇಟ್ ಫಸ್ಟಿಗೆ ಬಂದ್ಬಿಡುತ್ತೆ. Is it not, is not it, Is not it is also okay. Is not it also okay, ಇಲ್ಲ ಅಂತಿಲ್ಲ. ಬಟ್ ಅದು ಹಳೆ ಇಂಗ್ಲೀಷಲ್ಲಿ, ಹಳೆ ಇಂಗ್ಲೀಷಲ್ಲಿ is not it, is not it ಅಂತ ಹೇಳ್ತಿದ್ರು. ಒಂದು I think forty thirty forty fifty years ago. ಅದು ಹಳೆ ಫಿಲ್ಮ್ಸ್ ಎಲ್ಲ ನೋಡಿದಾಗ ಅದರಲ್ಲೆಲ್ಲ ಇರುತ್ತೆ. ಬಟ್ ಇತ್ತೀಚೆಗೆ ಅದೇ is not it ಅಂತ ಯಾರು ಕೇಳೋದಿಲ್ಲ. ಓಕೆ, ಕೋರ್ಟು ತುಂಬ ಫಾರ್ಮಲಾಗಿ ಕೇಳ್ತಾರೆ ಅಷ್ಟೇ. But you can, other than that you can say is it not, is it not yours? ನಾನು ನಿಂದು ಅಂತ ಅಂದ್ಕೊಂಡಿದ್ದೆ, ಅದು ನಿಂದಲ್ವಾ? I thought it was yours, is it not yours? ಅಥವಾ isn't it yours? I thought it was yours, isn't it yours? ನಾನು ನಿಂದು ಅಂತ ಅಂದ್ಕೊಂಡಿದ್ದೆ, ಅದು ನಿಂದಲ್ವಾ? ಒಂದು. Okay, is it not hot? ಅದು ಬಿಸಿ ಇಲ್ವಾ? ನಾನು ಬಿಸಿ ಇದೆ ಅಂತ ಅಂದ್ಕೊಂಡಿದ್ದೆ. I thought it is hot or I thought it was hot. Is it not hot ಅಥವಾ isn't it hot? Okay, so ಹಾಗೆ ಅಲ್ಲ. Is it not time to, is it not true, is it not safe, is it not, is it not, is it not, is it not ಅಂದರೆ ಏನರ್ಥ? ಅದು ನೆಗೆಟಿವ್ ನೀವು ಮಾಡ್ತಾ ಇರೋದು, ನೆಗೆಟಿವ್ ಕೇಳ್ತಾ ಇರೋದು. ಅದಲ್ವಾ, ಅವಳು ಬಂದಿಲ್ವಾ, ಸಾರಿ ಅದಲ್ವಾ. Is it not cold, ಅದು ತಣ್ಣಗಿಲ್ವಾ? Is it not new, ಅದು ಹೊಸದಲ್ವಾ? Is it not right, ಅದು ಸರಿ ಅಲ್ವಾ? Is it not loud, loud ಅಂತ ಹೇಳಿದ್ರೆ ಜೋರಾಗಿ ಸೌಂಡ್ ಇರೋದು. Is it not loud, ತುಂಬ ಜೋರಾಗಿ ಸೌಂಡ್ ಇಲ್ವಾ? Is it not clean, ಅದು ಕ್ಲೀನ್ ಆಗಿಲ್ವಾ? Is it not late, ಅದು ಲೇಟ್ ಆಗಿಲ್ವಾ? ಓಕೆ, ಸೊ ಇವೆಲ್ಲ ಸಿಂಪಲ್ ಸೆಂಟೆನ್ಸಸ್ಸು. ಇದನ್ನು ದಯವಿಟ್ಟು ಮರಿಬೇಡಿ. ಇದನ್ನು ಪ್ರಾಕ್ಟೀಸ್ ಎಷ್ಟು ಮಾಡ್ತೀರಾ ಅಷ್ಟು ಒಳ್ಳೆಯದು ನಿಮಗೆ. ಯಾಕೆಂದರೆ these are, ಇದು ಮಧ್ಯ ಮಧ್ಯದಲ್ಲಿ ನಾವು ತುಂಬ ಕೇಳಬೇಕಾಗಿ ಬರುತ್ತೆ. Isn't it, isn't it, is it not it, ಆ ಥರ. Okay, so already nine thirty. Alright, so ಇದನ್ನು ಪಿ ಡಿ ಎಫ್ ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ ನಾನು ನಿಮಗೆ. I want everyone to practice it. Okay, so ಇದ್ರ ಕನ್ನಡದಲ್ಲಿ ಬರೆಯೋ ಅವಶ್ಯಕತೆ ಇಲ್ಲ. ಈ ಸೆಂಟೆನ್ಸ್ ಎಲ್ಲ ನಿಮಗೆ ಇಂಗ್ಲೀಷಲ್ಲೇ ಇರುತ್ತೆ, ಇಂಗ್ಲೀಷಲ್ಲೇ ಇದನ್ನು ಅರ್ಥ ಮಾಡ್ಕೊಳ್ಳಿ. Okay, so I don't think ಇದಕ್ಕೆ ಮತ್ತೆ ಕನ್ನಡದಲ್ಲಿ ನಾನು ಬರೆದು ಹಾಕಬೇಕು ಅಂತ ಅನಿಸೋದಿಲ್ಲ. ಅಷ್ಟೇನು ಟಫಾಗಿ ಏನೂ ಇಲ್ಲ, ಎಲ್ಲ ವರ್ಡ್ಸು ನಿಮಗೆ ಗೊತ್ತು. Hurry, certain, worried, curious, love, pain, in charge, mood. ಹಂಗೇನಾದ್ರು words ಗೊತ್ತಿಲ್ಲ ಅಂದರೆ you can ask me. Alright, see in the next class.